ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ.
ಕಾರ್ಯಕ್ರಮವನ್ನ ವಿಶೇಷ ತುಂಬೋದ್ರ ಮೂಲಕ ಜರುಗ್ತಾರೆ. ನೀವೆಲ್ಲರೂ ಕೂಡ ಭಾಗಿಯಾಗಿ ಗೌರವ ಸಮರ್ಪಣೆಯನ್ನ ಸ್ವೀಕರಿಸಬೇಕಂತ ಕೇಳ್ತಾ ಇದ್ದೀವಿ.
ಬರ್ತೀರಿ, ಬರ್ ಸರ್ ಬರ್ತೀರಿ.
ಕೊಡುವಂತದ್ದು ಸಮೃದ್ಧಿಯ ಸಂಕೇತ ಆಗಿರುತ್ತೆ. ಈ ಒಂದು ಶ್ರಾವಣ ಹಾಗೂ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರು ಸೇರಿ ಈ ಒಂದು ಕಾರ್ಯಕ್ರಮಕ್ಕೆ ನಿಮ್ಮ ಉಪಸ್ಥಿತಿಯಲ್ಲಿರುವಂತಹ ಎಲ್ಲ ಗಣ್ಯರು ಸೇರಿ ಸಹೋದರರಿಗೆ ಒಂದು ಬಾಗಿನ ಸಮರ್ಪಣೆಯನ್ನು ಮಾಡ್ತಾ ಇದ್ದೀರಿ. ನಿಮ್ಮ ರಕ್ಷಣೆ ಹಾಗೂ ನಿಮ್ಮ ಒಂದು ಬೆಳವಣಿಗೆ ನಮ್ಮೆಲ್ಲರೂ ಕೂಡ ಮುಖ್ಯ ಆಗಿರುತ್ತೆ. ಇದೇ ರೀತಿ ನಿಮ್ಮ ಸಹಕಾರ ಯಾವಾಗಲೂ ಮಂಗಳೂರ ಮೇಲೆ ಸಹೋದರರಾಗಿ ಯಾವಾಗಲೂ ಜೊತೆಗಿರಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ತಾ ಇದೀವಿ. ಈ ಒಂದು ಕಾರ್ಯಕ್ರಮ ನಡೆಸ್ಕೊಡ್ತಾ ಇರುವಂತಹ ಸಂದೇಶ್ ಸರ್, ಜಗದೀಶ್ ಸರ್ ಹಾಗೂ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರಿಗೆ ಧನ್ಯವಾದಗಳು.
ಅದೇ ತರ ಸೌಗಂಧಿಕ ರಘುನಾಥ್ ಅವರು ಕೂಡ ಇದಕ್ಕೆ ತುಂಬಾ ನನ್ನ ಜೊತೆ ಬಂದು ಹೂವಿಂದ ಹಿಡಿದು ಒಂದು ಅರಶಿನ ಕುಂಕುಮದಿಂದ ಹಿಡಿದು ಪ್ರತಿ ಒಂದಕ್ಕೂ ನನಗೆ ಸಾಥ್ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ, ವಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಮತ್ತೆ ಭಾರತಿ ರಾಮಕೃಷ್ಣ ಮೇಡಮ್ ಅವ್ರಿಗೂ ಕೂಡ, ಅವರು ನಾನು ಹೇಳಿದಾಗೆ ಆಯ್ತು ನಿಜವಾಗ್ಲೂ ನೀನು ಈ ಕಾರ್ಯಕ್ರಮ ಮಾಡ್ತಾ ಇದೀಯಾ ಅಂತ ಅಂದ್ರೆ ನಾನು ಕೈ ಜೋಡಿಸ್ತೇನೆ ಅಂತ ಹೇಳಿ ಅವರು ಕೂಡ ಬಂದಿದ್ದಾರೆ. ಅವ್ರಿಗೂ ನಾನು ನನ್ನ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮತ್ತೆ ನಮ್ಮ Babu Anjanappa sir D Y S P ಅವರು ನಿಜವಾಗ್ಲೂ ನಾವು ಸ್ಟೇಷನ್ಗೆ ಹೋದಾಗೆ ನಮ್ಮ ನಿಜವಾಗ್ಲೂ ಅಲ್ಲಿ ಒಂದು ನಾನು ಒಂದು ಸಾಂತ್ವನದಲ್ಲಿ ಇದ್ದೇನೆ. ಅದರಲ್ಲಿ ಆಗಿರೋದ್ರಿಂದ ನಾನು ಡೈಲಿ ಅಲ್ಲಿ ಹೋಗ್ತಾ ಇರ್ತೇನೆ. ಮತ್ತೆ ನನಗೆ ಸಂಘಟನೆ ಆ, ಅದು ಇದು ಅಂತ ಏನ್ ಹೇಳಲ್ಲ, ಅವ್ರು ನೀಟಾಗಿ ನಮ್ಮನ್ನ ಏನೇ ಇದ್ರು ಅದು ಒಂದು ಡೇಟ್ ಹೆಣ್ಮಕ್ಳಿಗೆ ಅಂತ ಹೇಳಿದ್ರೆ ಅವ್ರು ತುಂಬಾ ಅಲ್ಲಿ ಒಂದು ಒಂದು ತಂದೆ ಸಮ, ಒಂದು ಅಣ್ಣನ ಸಮ ಅಂತ ಹೇಳಕ್ ಇಷ್ಟಪಡ್ತೇನೆ. ನಾನು ಹೇಳಿದಾಗೆ ಇಲ್ಲ ನೀವು ಬಂದು ನನಗೆ ನಮಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿದಾಗ ಅವರು ಕೂಡ ಬಂದಿದ್ದಾರೆ. ನನ್ನ ಹೃದಯಪೂರ್ವಕವಾಗಿ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಆ, ಸಾಗರ ತಾಲೂಕು ಅಧ್ಯಕ್ಷರು ಅವರು ಕೂಡ ಬಂದಿದ್ದಾರೆ, ರೇಖಾ ರೇಖಾ ಕೃಷ್ಣಮೂರ್ತಿ ಅವ್ರಿಗೂ ಕೂಡ ನನ್ನ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಮತ್ತೆ ಸಾಗರ ತಾಲೂಕು, ಶಿಕಾರಿಪುರ, ಭದ್ರಾವತಿ ಎಲ್ಲರೂ ಬಂದಿದ್ದಾರೆ ಇಲ್ಲಿ. ಅವ್ರಿಗೂ ಕೂಡ ನಾನು ಒಂದು ಸ್ವಾಗ ಅಭಿನಂದನೆ ಘಟನೆಗೆ ಅವ್ರಿಗೂ ಕೂಡ ಆ, ನಾನು ಸ್ವಾಗತ, ಒಂದು ವಂದನಾರ್ಪಣೆ ಹೇಳ್ತಾ ಇದ್ದೇನೆ. ಮತ್ತೆ ಇಲ್ಲಿ ಬಂದಂತ ಎಲ್ಲ ನನ್ನ ತಾಯಂದಿರೇ, ಅಕ್ಕಂದಿರೇ, ನನ್ನ ಎಲ್ಲರಿಗೂ ನಾನು ಮತ್ತೊಮ್ಮೆ ಒಂದು ಆ, ಒಂದು ಬಾಗಿನ ಕೊಡೋದು ತುಂಬಾ ಶ್ರೇಷ್ಠ. ಯಾಕಂತ ಹೇಳಿದ್ರೆ ಗಂಡನ ಮನೆಯಲ್ಲಿ ಬೇಕಾದಷ್ಟು ಹಣ ಇರತ್ತೆ, ಆದ್ರೆ ತವ್ರ ಮನೆಯದು ಒಂದು ನೂರು ರೂಪಾಯಿ ಅಲ್ಲ, ಒಂದು ಐವತ್ತು ರೂಪಾಯಿದು ನಮಗೆ ನಿಜವಾಗ್ಲೂ ಅದು ತುಂಬಾ ಶ್ರೇಷ್ಠ ಆಗಿರತ್ತೆ. ಹಾಗಾಗಿ ನಾನು ಹೋದ ವರ್ಷನೂ ಕೂಡ ಇದೊಂದು ಕಾರ್ಯಕ್ರಮ ಮಾಡಿದ್ದೆ, ಒಂದು ನೂರು ಜನಕ್ಕೆ ಮಾಡಿದೆ. ಇವತ್ತೊಂದು ಇಷ್ಟು ಜನಕ್ಕೆ ಮಾಡ್ಬೇಕು ಅಣ್ಣ, ಒಂದ್ ನೂರ ಐವತ್ತು ಜನ ಆಗ್ತಾರಂತ ಕೇಳಿದಾಗ ಯಾರು ನನ್ನನ್ನ ನಿಜವಾಗ್ಲೂ ನನ್ನ ಎಲ್ಲರೂ ನನ್ನ ಈ ಒಂದು ಸಹಾಯ ಮಾಡಿದ್ದಾರೆ. ಅವ್ರಿಗೆ ನಾನು ಒಂದು ಒಂದ್ ಜನ ನಿಜವಾಗ್ಲೂ ಅವ್ರಿಗೊಂದು ಧನ್ಯವಾದಗಳು ಹೇಳ್ತಾ ಇದ್ದೇನೆ. ಮತ್ತೆ ಇಲ್ಲಿ ಬಂದಂತ ಎಲ್ಲ ಜಿಲ್ಲಾ ಸಮಿತಿಯ ರಹೀಮ್ ಆಗ್ಲಿ, ಮತ್ತೆ ಜಿಲ್ಲಾ ಪದಾಧಿಕಾರಿಗಳಾಗ್ಲಿ, ಎಲ್ಲರಿಗೂ ನಾನು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಮತ್ತೆ ನಾನು ನಿಜವಾಗ್ಲೂ ಇದೊಂದು ಕಾರ್ಯಕ್ರಮ ಮಾಡ್ತಾ ಇದ್ದೇನೆ ಅಂದ್ರೆ ನಿಮ್ಗೆ ಖುಷಿ ಆಗ್ತಾ ಇದೆ. ಆ ಆಗುತ್ತೆ ಬರ್ತೇನೆ ಅಂತ ಹೇಳಿ ತಡವಾಗಿ ತಡವಾಗಿ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಎಲ್ಲರ ಪರವಾಗಿ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹೇಳ್ತಾರೆ ಬಿಟ್ರೆ ಬಂದು ಎಲ್ಲ ಅವರೊಂದು ಸುದ್ದಿ ಮಾಡ್ತಾರೆ. ಅವರಿಗೂ ಕೂಡ ನಾನು ನಮ್ಮ ಎಲ್ಲರ ಪರವಾಗಿ ಒಂದು ಅಭಿನಂದನೆ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಮತ್ತೆ ಅದೇ ತಡವಾಗಿದೆ ಫಂಕ್ಷನ್, ಅವರಿಗೂ ಕೂಡ ನಾನು ಅಭಿನಂದನೆಗಳು ಸಲ್ಲಿಸ್ತಾ, ನಿಜವಾಗ್ಲೂ ನಾನು ಜಾಸ್ತಿ ಮಾತಾಡಿದ್ರೆ ತುಂಬಾ ಇದೆ, ನನ್ನ ಸಮಯ ಇಲ್ಲ, ಯಾಕಂದ್ರೆ ಊಟ ಟೈಮ್.
ಉದ್ಘಾಟನೆ. ಸೊ ಸಾಂಕೇತಿಕವಾಗಿ ಐದು ಜನರಿಗೆ ಉಡಿ ತುಂಬುವುದರ ಮೂಲಕ ಈ ಕಾರ್ಯಕ್ರಮ ಉದ್ಘಾಟನೆ ಆಗುತ್ತೆ. ಸೊ ಜೊತೆಗೆ ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮ ಉದ್ಘಾಟನೆ ಆಗ್ತದೆ. ದಯವಿಟ್ಟು ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರು ಸೇರಿ ದೀಪ ಬೆಳಗುವುದರ ಮುಖೇನ ಹಾಗೂ ಉಡಿ ತುಂಬುವುದರ ಮುಖೇನ ಕಾರ್ಯಕ್ರಮ ನಡೆಸಿಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಕಾರ್ಯಕ್ರಮಕ್ಕೆ ಗೌರವವನ್ನು ಸಲ್ಲಿಸಬೇಕು ಅಂತ ಕೇಳ್ತಾ ಇದ್ದೀವಿ.
ॐ असतो मा सद्गमय, तमसो मा ज्योतिर्गमय, मृत्योर्मा अङ्गमय। ॐ ಶಾಂತಿ ಶಾಂತಿ ಶಾಂತಿ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರ್ನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ.
ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ.
ಒಬ್ರು ಕೊಡಿ.
ಕಾರ್ಯಕ್ರಮವನ್ನ ವಿಶೇಷ ಮೂಲಕ ಜರುಗ್ತಾರೆ. ನೀವೆಲ್ಲರೂ ಕೂಡ ಭಾಗಿಯಾಗಿ ಗೌರವ ಸಮರ್ಪಣೆಯನ್ನ ಸ್ವೀಕರಿಸಬೇಕಂತ ಕೇಳ್ತಾ ಇದ್ದೀವಿ.
ಬರ್ತೀರಿ, ಬರ್ ಸರ್ ಬರ್ತೀರಿ.
ಕೊಡುವಂತದ್ದು ಸಮೃದ್ಧಿಯ ಸಂಕೇತ ಆಗಿರುತ್ತೆ. ಈ ಒಂದು ಶ್ರಾವಣ ಹಾಗೂ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರು ಸೇರಿ ಈ ಒಂದು ಕಾರ್ಯಕ್ರಮಕ್ಕೆ ನಿಮ್ಮ ಉಪಸ್ಥಿತಿಯಲ್ಲಿರುವಂತಹ ಎಲ್ಲ ಗಣ್ಯರು ಸೇರಿ ಸಹೋದರರಿಗೆ ಒಂದು ಬಾಗಿನ ಸಮರ್ಪಣೆಯನ್ನು ಮಾಡ್ತಾ ಇದ್ದೀರಿ. ನಿಮ್ಮ ರಕ್ಷಣೆ ಹಾಗೂ ನಿಮ್ಮ ಒಂದು ಬೆಳವಣಿಗೆ ನಮ್ಮೆಲ್ಲರೂ ಕೂಡ ಮುಖ್ಯ ಆಗಿರುತ್ತೆ. ಇದೇ ರೀತಿ ನಿಮ್ಮ ಸಹಕಾರ ಯಾವಾಗಲೂ ಮಹಿಳೆಯರ ಮೇಲೆ ಸಹೋದರರಾಗಿ ಯಾವಾಗಲೂ ಜೊತೆಗಿರಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ತಾ ಇದೀವಿ. ಈ ಒಂದು ಕಾರ್ಯಕ್ರಮ ನಡೆಸ್ಕೊಡ್ತಾ ಇರುವಂತಹ ಸಂದೇಶ್ ಸರ್, ಜಗದೀಶ್ ಸರ್ ಹಾಗೂ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರಿಗೆ ಧನ್ಯವಾದಗಳು. ಬಾಗಿನ ಸಹೋದರ ಸಹೋದರ ರಕ್ಷಣೆ ಇದೇ ರೀತಿ ರಕ್ಷಕರಾಗಿ ಜೊತೆಗಿರಿ, ಮಹಿಳೆಯರ ರಕ್ಷಕರಾಗಿ ಜೊತೆಗಿರಿ ನೀವು.
ಅಧ್ಯಕ್ಷರು ಮತ್ತು ಯುವಕರು ಮತ್ತು ಸ್ನೇಹಮಯಿ, ಅವರು ಬಹಳ ಆತ್ಮೀಯರು ಡಾಕ್ಟರ್ ಜಗದೀಶ್ ಅವರು ಬೆಂಗಳೂರಿಂದ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ತಮಗೆ ಇವತ್ತು ತಮ್ಮ ಜೊತೆ ಈ ಒಂದು ಕಾರ್ಯಕ್ರಮವನ್ನು ಹಂಚಿಕೊಳ್ಳಿಕ್ಕೆ ಆಶೀರ್ವಾದ ಪಡಿತಕ್ಕಂಥದ್ದು ಮತ್ತು ಕಿರಿಯರಿಗೆ ಆಶೀರ್ವಾದ ಮಾಡ್ತಕ್ಕಂಥ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರ ಜೊತೆಯಲ್ಲಿ ನಮ್ಮ ರಾಜ್ಯ ಉಪಾಧ್ಯಕ್ಷರಾದ ಬೇಕನ ಮುನಿಸ್ವಾಮಿ ಅವರು ಬಂದಿದ್ದಾರೆ, ಪ್ರಧಾನ ಕಾರ್ಯದರ್ಶಿ ಅಂತ ರಾಜೇಂದ್ರ ಅವರು ಬಂದಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದಂತ ಅವರು ಕೂಡ ಅವತ್ತು ಕಾಂಗ್ರೆಸ್ ನಾನು ಅಧ್ಯಕ್ಷನಾಗಿದ್ದ ಸಂದರ್ಭದಲ್ಲಿ ಕಾರ್ಯ ಪ್ರಧಾನ ಕಾರ್ಯದರ್ಶಿಗೆ ಅವರು ಕೂಡ ಕೆಲಸ ಮಾಡ್ತಾ ಇದ್ರು. ಅವರು ಕೂಡ ಅವತ್ತು ಈ ಒಂದು ಕಾರ್ಯಕ್ರಮದ ಐದು ವರ್ಷಗಳ ಕಾಲ ಅವರು ನಮ್ಮ ಜೊತೆಯಲ್ಲಿದ್ರು. ಅದೇ ರೀತಿಯಾಗಿ ಇವತ್ತು ಮಹಿಳಾ ವಕೀಲರ ಸಂಘದ ಅಧ್ಯಕ್ಷೆ ಮತ್ತು ಮಹಿಳಾ ಕಾಂಗ್ರೆಸ್ ಪಕ್ಷದ ತಾಲೂಕು ಘಟಕದ ಅಧ್ಯಕ್ಷರಾದಂತಹ ಭಾರತಿ ರಾಮಕೃಷ್ಣ ಅವರು, ಅವರು ಕೂಡ ಆದಿಚುಂಚನಗಿರಿಯಲ್ಲಿ ಅವರೆಲ್ಲ ಸ್ನೇಹಿತರುಗಳು ಬಹಳಷ್ಟು ಜನ ಬಂದ್ರು. ಅವರು ಕೂಡ ಕರ ಕಳೆದ ಬಾರಿ ಬಹಳ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಿದ್ರು. ಯಾಕೆ ಇದನ್ನೆಲ್ಲ ಮಾಡ್ತಾ ಇದೀವಿ ಅಂದ್ರೆ, ಇವತ್ತಿನ ದಿನ ಏನು ನಾವು ಈ ಬಾಂಧವ್ಯಗಳು ಹಿಂದೆಲ್ಲ ಜಾಯಿಂಟ್ ಫ್ಯಾಮಿಲಿ ಇರ್ತಾ ಬಹಳ ಬಾಂಧವ್ಯ ಇರ್ತಿತ್ತು. ಈಗೆಲ್ಲ ಸಿಂಗಲ್ ಫ್ಯಾಮಿಲಿಗಳಾಗಿ ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರು ಬಾಂಧವ್ಯವೇ ಕಳೆದು ಹೋಗ್ತಾ ಇದ್ದವು. ಹಾಗಾಗಿ ಅದನ್ನ ಇವತ್ತು ನಾವು ಹೊರಗಡೆ ಏನು ನಾವು ಒಂದು ಸಮಾಜ ಸೇವೆಯಲ್ಲಿ ಇರ್ತೇವೆ ಅಂತವರು ಅದನ್ನ ಮಾಡ್ತಕ್ಕಂಥದ್ದು ಮತ್ತು ಒಂದು ಸ್ನೇಹ ಮಿಲನ ಇದ್ದಾಗ ಇವತ್ತೆಲ್ಲರೂ ಕೂಡ ಅತ್ಯಂತ ಪ್ರೀತಿಯಿಂದ ಬಹಳ ಖುಷಿಯಿಂದ ಒಂದು ಕಾರ್ಯಕ್ರಮವನ್ನು ಮಾಡ್ತಕ್ಕಂಥದ್ದನ್ನ ನಾವು ಹುಟ್ಟು ಹಾಕಿರ್ತಕ್ಕಂಥದ್ದು. ಅದ್ರ ಜೊತೆ ಜೊತೆಯಲ್ಲಿ ನಮ್ಮೆಲ್ಲ ಮಹಿಳೆಯರು ಕೂಡ.